ಏನು ಎಲ್ಲರೂ ದೇವ್ರು ಮಾಡೋಕೆ ಬಂದವರೇ, ಬಂದರು ಬಂದರು, ಇವತ್ತು ಒಳ್ಳೆ ಊಟ ಸಿಗ್ತದೆ ನಮಗೆ. ನೋಡ್ರು ಎರಡು ಮರಿಗಳು ಹೆಂಗೆ ನೋಡವೇ. ಊಟ ಒಳ್ಳೆ ಭರ್ಜರಿ ಊಟ ಕಣೋ ನಮ್ಗಿವಾಗ, ಭರ್ಜರಿ ಭರ್ಜರಿ ಊಟ ಕಣೋ.
ನೀರು ಕುಡಿತಾರೆ. ಯಾವ್ದು ನಿಮ್ಮ ಮನೆದು? ಅದು ನೀರು ಕುಡ್ತಿರ್ಲ ಇಲ್ವೇ?
ಇದು ತಂದದ್ದು. ಇದು ನೀರು ಜೋಳ ಪಳ ಮೇಯ್ದಿರ್ತಾರಲ್ಲ, ಉಳ್ಳಿ ಉಳ್ಳಿ ತಿಂತಿರ್ತಾರಲ್ಲ.
ಏನಣ್ಣ, ಎಲ್ಲಾರ್ಗು ಟೀ ಮಾಡ್ತಾ ಇದ್ದೀರಾ? ಹೌದೇ? ನಿಮ್ ಟೀ ಹೆಂಗಿರ್ತದೆ ಟೇಸ್ಟು? ನಮ್ಮ ಮನೇಲಿ ಹೆಂಗ್ ಮಾಡ್ತೀರೋ ಹಂಗೆ ಇರ್ತದಾ?
ಮನೆ ಅವರು ಇಲ್ಲೇ ಇತ್ತು ಅಂದ್ರಲ್ಲ.
ನಾವು ದೇವ್ರಿಗೆ ಒಪ್ಪಿಸ್ತಾ ಇರೋಂಥ ಮರಿಗಳಿವು. ಈ ಎರಡು ಮರಿನೂ, ಎರಡು ಮರಿ ಎರಡು ಕೋಳಿ. ದೇವ್ರಿಗೆ ಯಾವಾಗಲೂ ಜೋಡಿ ಮರಿ ಜೋಡಿ ಕೋಳಿನ ಇದು ಮಾಡಬೇಕು. ಈಗ ನಮ್ಮ ಅತ್ತಿಗೆಯವರು ಪೂಜೆ ಮಾಡ್ತಾ ಇದ್ದಾರೆ, ಅಡುಗೆ ಮಾಡೋಕ್ಕೆ ಪ್ರಸಾದ ರೆಡಿ ಮಾಡೋದಕ್ಕೆ.
ಒಂದ್ಕೆ ಮಾಡ್ರಿ.
ಒಲೆ ಪೂಜೆ ಮಾಡ್ತಾ ಇದ್ದಾರೆ. ಒಲೆಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ.
ನಿನ್ ಚಪ್ಲಿ ಕಾರೆಲ್ಲ ಐತೆ ನೋಡು.
ಇಲ್ಲಿ ಭಟ್ರು ಒಂದು ಸೈಡಲ್ಲಿ ಬೇಳೆ ರಸಮ್ಗೆ ಬೇಳೆ ಮತ್ತು ನೀರು, ಬೇಳೆ, ಅರಿಶಿನ ಹಾಕಿ ಕುದಿಕ್ಕಿಟ್ಟಿದ್ದಾರೆ. ಬೇಳೆ ರಸಂ ಮಾಡೋಕ್ಕೆ, ಬೇಳೆ ಬೇಯೋದಕ್ಕೆ, ಬೇಳೆ ಬೇಯಿಸೋದಕ್ಕೆ.
ಎಲೆ ಕೊತ್ತಂಬರಿ.
ನಮ್ಮ ಅತ್ತಿಗೆಯವರು ಒಲೆ ಪೂಜೆ ಮಾಡಿ ಮುಗಿಸ್ತಾ ಇದ್ದಾರೆ. ಆಯಿತು. ಈಗ ಕರ್ಪೂರ ಹಚ್ಚಿ ಪೂಜೆ ಮಾಡ್ತಾ ಇದ್ದಾರೆ.
ಹಂಗೆ ಒಂದು ಚಿಕ್ಕದ ಪ್ಲೇಟ್ ಎತ್ಕೊ ಬಾಬಾ.
ಕರ್ಪೂರ ಹಚ್ಚಾಯಿತು. ಈಗ ಅಲ್ಲಿ ಇನ್ನೊಂದು ಒಲೆ ಇದೆಯಲ್ಲ, ಅದಕ್ಕೂ ಸಹ ಪೂಜೆಯನ್ನು ಮಾಡುತ್ತಿದ್ದಾರೆ ನಮ್ಮ ಅತ್ತಿಗೆಯವರು. ಈ ದೇವಾಲಯ ತುಂಬ ಪ್ರಸಿದ್ಧವಾದದ್ದು. ತುಂಬ ಹಿಂದೆಯಿಂದನೂ ಈ ರೀತಿಯಾಗಿ ಮಾಡ್ಕೊತಾ ಬಂದಿದ್ದಾರೆ, ಈಗಲೂ ಸಹ ಮಾಡ್ತಾ ಇದ್ದಾರೆ.
ಏನು ಹೊಗೆ ಬತ್ತೈತೆ?
ಇದಿರೋದು ಇರ್ಲುಪೋಟ ರೂಟು, ದಿಂಡಳ್ಳಿ ಕಾಡಲ್ಲಿರೋದು. ಇದು ಕಾಡಿನ ಮಧ್ಯದಲ್ಲಿರುವಂತಹ ದೇವಸ್ಥಾನ.
ನೀವು ಮಾಡಿರೋ ಕಾಫಿ ಹೆಂಗೈತೆ?
ಇದನ್ನ ಯಾವಾಗ್ಲೂ ಇದ್ರ ಹೆಸರಿಂದ ಕರೆಯಲ್ಲ, ಮುನಿಗುಡಿ ಮುನಿ ಗುಡಿ ಅಂತಲೇ ಕರೆಯೋದು ಇದನ್ನ.
ಅಲ್ಲ, ನೀವು ಹೇಳ್ಬೇಕು ಇವಾಗ, ನೀವು ತಾನೇ ಟೇಸ್ಟ್ ಮಾಡ್ತಾ ಇರೋದು.
ಅವ್ರು ಹೇಳ್ತಾರೆ.
ಆದರೆ ಈ ದೇವಾಲಯದಲ್ಲಿರುವಂಥ ದೇವರು ಆಂಜನೇಯ ಸ್ವಾಮಿ.
ಯಾರು ಅಲ್ಲೆಲ್ಲ ಇವಾಗ ಕೇಳೋಕ್ಕಾಗಲ್ಲ, ನಾವು ಅವ್ರನ್ನೆಲ್ಲ ಕೇಳೋಕ್ಕಾಗಲ್ಲ.
ಇದಕ್ಕೆ ಎರಡು ಮರಿ ಇದು ಎಲ್ಲ ಇದು ಮಾಡ್ತಾರೆ.
ಎಲ್ಲರಿಗೂ ಚಹಾ ಮಾಡಿಕೊಟ್ರು. ಏನು ಬಾಸ್ ಕೂತ್ಬಿಟ್ರಿ ಒಬ್ರೇನೆ? ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಎಲ್ಲೋಗೋರೆ? ನೋಡಿ, ದೇವಸ್ಥಾನದ ಒಳಗಡೆ ಈ ರೀತಿ
ನೀನ್ ಈಗ ಬಂದಿದ್ಯಲ್ಲ ಮಗ.
ಇದನ್ನ ಮಾಡ್ತಾ ಇದ್ದಾರೆ.
ಇದೆ ದೇವಸ್ಥಾನ.
ಸಿಹಿಯನ್ನ ಮಾಡಿ ಫಸ್ಟಿಗೆ ಎಡೆ ತೋರ್ತಾರೆ, ಆಮೇಲೆ ನೆಕ್ಸ್ಟು ಮರಿನ ಇದು ಮಾಡಿಬಿಟ್ಟು ಇದು ಮಾಡ್ತಾರೆ.
ಇದ್ಯಾವುದೋ ಒಂದು ಇದು ಮೇವೇ ಮೇಯ್ತಾರಲಿ ಒಂದ್ಸಲ.
ಮರಿ ತೀರ್ಥ ಹಾಕ್ತಾ ಇದ್ದಾರೆ.
ಪೂಜೆ ಎಲ್ಲ ಆದಮೇಲೆ ತೀರ್ಥ ಹಾಕಿ ಅದು ಒದ್ರದ ನಂತರ ಮರಿ ಕುಯ್ತಾರೆ.
ಕಟ್ ಮಾಡ್ಬಿಡ್ತೀಯಲ್ಲ ಇವಾಗ.
ಎರಡು ಕೋಳಿ, ಎರಡು ಜೋಡಿ ಕೋಳಿ, ಜೋಡಿ ಮರಿ ಅನ್ನೇ ಮಾಡೋದು ಇಲ್ಲಿ ಜಾಸ್ತಿ. ತುಂಬ ಪ್ರಸಿದ್ಧವಾದದ್ದು. ಇಲ್ಲೆಲ್ಲ ಸುಮಾರು ಜನ ಮಾಡ್ತಾರೆ ಇಲ್ಲಿ. ಮತ್ತು ವಾತಾವರಣನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಎಂಥ ಬೇಸಿಗೆಯಲ್ಲೂ ನೆರಳಿದ್ದಂಗೆ ಇರುತ್ತೆ ಇಲ್ಲಿ. ದೊಡ್ಡ ದೊಡ್ಡ ಮರಗಳಿದ್ದಾವೆ. ಯಾವುದೇ ಬೇಸಿಗೆಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ಸುತ್ತಮುತ್ತ ಈ ಕಾಲದಲ್ಲಿ ಎಲೆಗಳೆಲ್ಲ ಉದುರೋಗ್ಬಿಟ್ಟಿದ್ವು.
ಈ 2 ನಿಮಿಷ ವಾಯ್ಸ್ ಓವರ್ ಕೊಡ್ಬೇಕು.
ಸ್ವಲ್ಪ ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತು.
ವಾಯ್ಸ್ ಓವರ್ ಕೊಡ್ತೀನಿ ವಿಮಾ.
ಆದರೆ ದೇವಸ್ಥಾನದ ಹತ್ರ ಮಾತ್ರ ತಣ್ಣಗೆ ಇರುತ್ತೆ ಯಾವಾಗ್ಲೂ.
ತಲೆನೋವು ಬಂದ್ಬಿಡ್ತು ನನ್ಗೆ ಅವೆಲ್ಲ ಮಾಡಿ. ಟೈಮ್ ಹೊಸ ಇರ್ತೈತೆ ಎಡಿಟಿಂಗ್ ಮಾಡೋಷ್ಟೊತ್ತಿಗೆ.
ನೀವೇ ನೋಡ್ತಾ ಇದ್ದೀರಲ್ಲ ನೆರಳು
ಇಲ್ಲ, ಹಳೆ ವಿಡಿಯೋಸೇ ಎಡಿಟ್ ಮಾಡಾಕ.
ತುಂಬ ಚೆನ್ನಾಗಿದೆ.
ಎಲೆ.
ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಬೇಕು ಅಂತ ಅಂದ್ಕೊಂಡೆ. ನನ್ನ ಚಾನಲ್ನ ಎಲ್ಲರೂ ನೋಡ್ತಾ ಇದ್ದೀರಾ, ವಿಸಿಟ್ ಮಾಡ್ತಾ ಇದ್ದೀರಾ, ವ್ಯೂಸ್ ಕೊಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮೋಟಿವೇಶನ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಚಾನಲ್ ಚೆನ್ನಾಗಿದೆ ಅಂತ ನನಗೆ ಮೋಟಿವೇಟ್ ಸಿಗುತ್ತೆ. ಅದರಿಂದ ನಾನು ಬೇರೆ ಬೇರೆ ಥರ ವೀಡಿಯೋಗಳನ್ನ ಹಾಕ್ಬೋದು.
ಸಾಕು.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಶೇರ್ ಮಾಡಿ.
15 ನಿಮಿಷ.
ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಕೊಡಿ ಪ್ಲೀಸ್.
ಈಗೆಲ್ಲ ದೇವಸ್ಥಾನ ಮಾಡ್ಬಿಟ್ಟು ಅವ್ರ ಉಂಡಿದ್ದೆ ಹೂವು ಸ್ಕ್ಯಾನರ್.
ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ ನನ್ನ ವೀಡಿಯೋಸ್ನ, ತುಂಬ ಚೆನ್ನಾಗಿದೆ. Thanks for watching.